ಬೇಡ. ಯಾಕ್ರಮ್ಮ ಮಾತಾಡ್ತೀರಿ? ರತ್ನಾಕರ ಮೂಲತಃ ಬೇಡ. ರತ್ನಾಕರ ಯಾರು ಹೇಳ್ರಿ? ಮಹರ್ಷಿ ವಾಲ್ಮೀಕಿಯವರ ಪೂರ್ವಾಶ್ರಮದ ಹೆಸರು. ಈಗ ನಮ್ಮ ಮುರಳಿ ನಮ್ಮ ಹೆಸರು ಏನಂತ ಕರೆದ್ ಹೇಳ್ರಿ? ಏನಂತ ಕರೆದಮ್ಮ? ನಮ್ಮ ಹೆಸರು ಏನಂತ ಕರೆದ್ರು? ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಅಂತ ಕರೆದ್ರು, ಹೌದಲ್ಲ? ಈಗ ನೀವೆಲ್ಲ ಹುಟ್ಟಿದಾಗ ನಿಮ್ಮಪ್ಪ ನಿಮ್ಮವ್ವ ಅಂದ್ರೆ ನಿಮ್ಮ ತಂದೆ ತಾಯಿ ನಿಮ್ಗೆ ಹೆಂಗೆ ಹೆಸರು ಇಟ್ಟಿರ್ತಾರಲ್ಲ, ಮತ್ತು ನಾವು ಹುಟ್ಟಿದಾಗ ನಮ್ಮಪ್ಪ ನಮ್ಮ ಒಂದು ಹೆಸರು ಇಟ್ಟಿರ್ಬೇಕಲ್ಲ ನನಗೆ. ನಮ್ಮ ತಂದೆ ತಾಯಿ ಒಂದು ಹೆಸರು ಇಟ್ಟಿರ್ತಾನೆ, ಆ ಹೆಸರನ್ನು ನೀವು ಯಾರ ಕರೆದ್ರನ? ನಮ್ಮ ತಂದೆ ತಾಯಿ ಇಟ್ಟ ಹೆಸರು ನೀವು ಯಾರೂ ಕರೀಲಿಲ್ಲ. ನಾವು 14/10/2008 ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಪಟ್ಟಾಭಿಷೇಕ ಆಯ್ತಲ್ಲ, ಆವಾಗ ನಮ್ಮ ಗುರುಗಳು ಒಂದು ಹೆಸರನ್ನು ನಾಮಕರಣ ಮಾಡಿದ್ರು, ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಅಂತೇಳಿ. ಆ ಹೆಸರನ್ನ ಕರೆದ್ರಿ, ಆ ಹೆಸರನ್ನ ಸಂಬೋಧನೆ ಮಾಡಿದ್ರಿ, ಹೌದಲ್ಲ? ಹೀಗೆ ರತ್ನಾಕರ, ರತ್ನಾಕರ ಯಾರು?
ಮಹರ್ಷಿ ವಾಲ್ಮೀಕಿಯವರ ತಂದೆ ತಾಯಿ ಇಟ್ಟ ಹೆಸರು. ಆ ರತ್ನಾಕರ ಬೇಡನಾಗಿದ್ದ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ನಮ್ಮ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಕುಲ 18 ಜಾತಿಗಳದಾವ. ನೀವು ಯಾವುದೇ ಜಾತಿಯವ್ರನ್ನ ಕೇಳ್ರಿ, ನಿಮ್ಮ ಜಾತಿಯ ಮೂಲ ಕಸುಬು ಯಾವುದು, ನಿಮ್ಮ ಜಾತಿಯ ಮೂಲ ಕಾಯಕ ಯಾವುದು ಅಂತ ಹೇಳಿ ನೀವು ನಿಮ್ಮೂರಿನಲ್ಲಿರ್ತಕ್ಕಂಥ ಸಮಾಜದವ್ರನ್ನ ಕೇಳ್ರಿ, ಎಲ್ಲ ಜಾತಿ ಜನಾಂಗದವರು ಅವರ ಜಾತಿಯ ಮೂಲ ಕಾಯಕವನ್ನ, ಮೂಲ ಕಸಬನ್ನ ಹೇಳ್ತಾ ಹೋಗ್ತಾರೆ. ಈ ನಾಡಿನ ಒಕ್ಕಲಿಗ ಸಮುದಾಯದವ್ರನ್ನ ಕೇಳ್ರಿ, ನಿಮ್ಮ ಭಾಗದಾಗ ಭಾಳ ಇದಾರೆ ಅವರೆಲ್ಲ. ನೀವು ಒಕ್ಕಲಿಗ ಸಮುದಾಯದವ್ರನ್ನ ಕೇಳಿದ್ರೆ ಅವ್ರನ್ನ ಹೇಳ್ತಾರೆ, ವ್ಯವಸಾಯ ನಮ್ಮ ಮೂಲ ಕಸುಬು ಅಂತ ಹೇಳ್ತಾರೆ ಅವ್ರು. ನೀವು ಈ ನಾಡಿನ ಹಾಲು ಮತ ಸಮಾಜ ಅಥವಾ ಕುರುಬ ಸಮಾಜದವ್ರು ಕೇಳಿದ್ರೆ ಏನು ಹೇಳ್ತಾರೆ ಹೇಳ್ರಿ? ಕುರಿಯನ್ನ ಮೇಯಿಸ್ತಕ್ಕಂಥದ್ದು, ಕುರಿಯನ್ನ ಕಾಯ್ತಕ್ಕಂಥದ್ದು ನಮ್ಮ ಜಾತಿ ಕಸಬ್ರಿ ಅಂತ ಹೇಳ್ತಾರೆ, ಹೌದಲ್ಲ? ಹೀಗೇನೆ ನೀವು ಕುಂಬಾರನ್ ಕೇಳ್ರಿ, ಕಮ್ಮಾರನ್ ಕೇಳ್ರಿ, ಬಡಿಗ್ಯಾರನ್ ಕೇಳ್ರಿ ಅಥವಾ ಮಡಿವಾಳರನ್ ಕೇಳ್ರಿ. ಅದರ ನಿಮ್ಮ ಅಕ್ಕಪಕ್ಕ ಮಡಿವಾಳ ಸಮಾಜದವ್ರು ಇದಾರ. ಆ ಮಡಿವಾಳ ಸಮಾಜದವ್ರು ಕೇಳಿದ್ರೆ ಏನು ಹೇಳ್ತಾರೆ? ಬಟ್ಟೆಗಳನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು, ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂಥದ್ದು ನಮ್ಮ ಜಾತಿ ಕಸಬ್ರಿ ಅಂತ ಹೇಳ್ತಾರೆ. ಈ ನಾಡಿನ ಕುಲ 18 ಜಾತಿಯವರು ಕೇಳಿದ್ರು ಸಹ ಅವರ ಜಾತಿಯ ಮೂಲ ಕಸುಬನ್ನ, ಕಾಯಕವನ್ನು ಹೇಳ್ತಾ ಹೋಗ್ತಾರೆ. ಹಾಗಾದರೆ ಈ ನಾಡಿನಲ್ಲಿ ವಾಸವಾಗಿರ್ತಕ್ಕಂಥ ಸುಮಾರು 50ರಿಂದ 60 ಲಕ್ಷ ಈ ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯದ ನಮ್ಮ ಪೂರ್ವಿಕರ ಮೂಲ ಕಸುಬು ಯಾವ್ದಂತ ಕೇಳಿದ್ರೆ ನೀವೆಲ್ಲ ಏನು ಹೇಳ್ತೀರಿ? ನಮ್ಮ ಹಿರಿಯರ ಮೂಲ ಕಸುಬು ಯಾವುದು? ಮೊನ್ನೆ ಸೆನ್ಸಸ್ ಆಯ್ತು ಗೊತ್ತಾ? 22ನೇ ತಾರೀಕಿನಿಂದ ಸಾಮಾಜಿಕ ಶೈಕ್ಷಣಿಕ ಗಣತಿ ಆಯ್ತಲ್ಲ, ಗಣತಿದಾರ ಬಂದಾಗ ನಿಮ್ಮನ್ನು ಕೇಳಿದ್ರು, ಕಾಲಂ ನಂಬರ್ 11ರಲ್ಲಿ ನಿಮ್ಮ ಮೂಲ ಕಸುಬು ಯಾವ್ದು ಅಂತ ಕೇಳಿದ್ರು. ನೀವೆಲ್ಲ ಏನು ಬರ್ಸಿದ್ರಿ? ಅಲ್ಲಲ್ಲ, 9ರಲ್ಲಿ ವಾಲ್ಮೀಕಿ, 11ರಲ್ಲಿ ಉದ್ಯೋಗ ಕೇಳಿದ್ರು, ನಿಮ್ಮ ಕಸುಬು ಕೇಳಿದ್ರು ಅವರು, ನಿಮ್ಮ ವೃತ್ತಿ ಯಾವ್ದು ಮೂಲ ಅಂತ ಹೇಳಿದ್ರು. ನೀವೆಲ್ಲ ಏನು ಬರ್ಸಿರಿ? ಬೇಟೆ. ಉಪ ಕಸುಬು ಕೇಳಿದ್ರೆ ನೀವೀಗ ಏನು ಮಾಡಕತ್ತೀರಲ್ಲ, ನೀವು ಯಾರಾದ್ರೂ ಕೂಲಿ ಮಾಡ್ತಿದ್ರೆ ಕೂಲಿ ಅಂತ ಬರ್ಸ್ಬೇಕು, ಅಥವಾ ನೌಕರಿ ಮಾಡ್ತಿದ್ರೆ ನೌಕರಿ ಅಂತ ಬರ್ಸ್ಬೇಕು. ಉಪ ಕಸುಬು ಈಗೇನು ನೀವು ಮಾಡ್ತಿದ್ರೆ ಅದನ್ನು ಬರ್ಸ್ಬೇಕು. ಮೂಲ ಕಸುಬು ಯಾವುದು ನಮ್ದು? ಬೇಟೆ. ಹೀಗೆ ರತ್ನಾಕರ ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಯಾಕಪ್ಪ ಅಂತ ಹೇಳಿದ್ರೆ ಮಹಾತ್ಮರು ಹೇಳ್ತಾರೆ, ಸಂಸಾರವೆಂಬುದು ಗಾಳಿಯ ಸುಡರು ಅಂತ ಹೇಳ್ತಾರೆ. ಅಂದ್ರೆ ನಮ್ಮೆಲ್ಲರ ಜೀವನ ಹೇಗಪ್ಪ, ನಮ್ಮೆಲ್ಲರ ಜೀವನ ಹೇಗಪ್ಪ ಅಂದ್ರೆ ಗಾಳಿಗಿಡ ದೀಪ ಇದ್ದಂಗ ಅಂತ ಹೇಳ್ತಾರೆ. ಈಗ ನೀವೆಲ್ಲ ಮನೆಯೊಳಗೆ ದೇವ್ರ ಮುಂದೆ ದೀಪ ಹಚ್ಚಿರ್ತಿರಲ್ಲವ, ಈಗ ಅಲ್ಲಿ ದೇವ್ರ ಮುಂದೆ ಮೂರ್ತಿ ಮುಂದೆ ನಾವೆಲ್ಲ ದೀಪ ಹಚ್ಚಿದ್ದೀವಿ. ಈಗ ಆ ದೀಪ ತೆಗೆದುಕೊಂಡು ಹೊರಗಡೆ ಗಾಳಿಗೆ ಬಂದ್ರೆ ಏನಾಗುತ್ತದು?
ಏನಾಗುತ್ತೆ? ಆರಿ ಹೋಗ್ತದೆ. ಹಾಗೆ ಈ ದೇಹ ಅನ್ನುವಂಥ ಪ್ರಣತಿ ಒಳಗ, ನೀವು ಪ್ರಣತಿ ಅಂತಾರೆ, ಶಮೆ ಅಂತಾರೆ, ಅದಕ್ಕೆ ದೀಪಸ್ತಂಭ ಅಂತಾರೆ. ದೀಪಸ್ತಂಭ, ದೀಪ ಹಚ್ಚಿರ್ತಿರಲ್ಲ, ಅದಕ್ಕೇನಂತಾರೆ? ದೀಪಸ್ತಂಭ ಅಂತ ಅಂತಾರೆ, ಜ್ಯೋತಿ ಅಂತಾರೆ ಅಥವಾ ಶಮೆ ಅಂತ ಕರೀತಾರೆ. ಈ ದೇಹ ಅನ್ನುವಂಥ ಶಮೆ ಒಳಗ, ದೀಪಸ್ತಂಭದೊಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗತ್ತೋ ಗೊತ್ತಿಲ್ಲ. ಯಾರಿಗಾರು ಗೊತ್ತೈತೆ? ಯಾರಿಗಾರು ಗೊತ್ತೈತೆ? ಕೋವಿಡ್-19 ಅಂತ ಬಂತು ಗೊತ್ತಾ ನಿಮಗೆಲ್ಲ? 1, 2, 3 ಬಂದ್ವಲ್ಲ, ಅವಾಗ ನಾವೆಲ್ಲ ಅನೇಕ ಘಟನೆಗಳಿಗೆ ಸಾಕ್ಷೀಕರಿಸಿದ್ವಿ ಗೊತ್ತಾ ನಿಮಗೆ? ಏ ಅವ್ನು ಇಲ್ಲಿವರೆಗೆ ಚೆನ್ನಾಗಿದ್ನಪ್ಪ, ಈಗೇನೋ ಪಲ್ಸ್ ರೇಟ್ ಏನೋ ಕಡಿಮೆ ಆಯ್ತಂತ ಆಂಬುಲೆನ್ಸ್ನ ತೊಗೊಂಡು ಹೊಂಟಿದ್ರು, ಆಸ್ಪತ್ರೆಗೆ ಮುಟ್ರೊಳಗೆ ಅವ್ನು ಸತ್ತ ತೀರ್ಕೊಂಡ ಅಂತ. ಇಂಥ ಅನೇಕ ಘಟನೆಗಳಿಗೆ ನಾವು ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ನೋಡಿದೀವಿಲ್ಲ? ಮಹರ್ಷಿ ವಾಲ್ಮೀಕಿರು ಹೇಳ್ತಾರೆ, ಈ ದೇಹ ಅನ್ನುವಂಥ ದೀಪಸ್ತಂಭದೊಳಗ, ಶಮೆ ಒಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗಿರುತ್ತೋ ಗೊತ್ತಿಲ್ಲ. ಯಾರಿಗಾರು ಗೊತ್ತಾಯ್ತಾ? ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಜೀವನ ಅದು ಜಾತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗಬಾರ್ದು, ನೀತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗಬೇಕು ಅಂತೇಳಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅದಕ್ಕೆ ಸರ್ವಜ್ಞ ಹೇಳ್ತಾನೆ. ಸರ್ವಜ್ಞ ಏನು ಹೇಳ್ತಾನ? ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನಲ್ದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ನೂತನ ದೇವಸ್ಥಾನದ ಪ್ರಾರಂಭೋತ್ಸವ, ಹಾಗೆಯೇ ಮಹರ್ಷಿ ವಾಲ್ಮೀಕಿಯವರ ಸ್ಥಿರಬಿಂಬ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬಹುತೇಕ ನೀವೆಲ್ಲರೂ ಕೂಡ ಸಾಕ್ಷೀಕರಿಸಿದ್ರಿ. ಮಹರ್ಷಿ ವಾಲ್ಮೀಕಿಯವರು ತಮ್ಮ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ ರಾಮಾಯಣದ ಬಗ್ಗೆ, ಆ ಪಾತ್ರಗಳ ಪರಿಚಯ ಐತಲ್ರಿ ನಿಮಗೆಲ್ಲ? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಆಂಜನೇಯ, ಸೀತೆ, ರಾವಣ, ಹೌದಲ್ಲ? ಈ ಎಲ್ಲ ಪಾತ್ರಗಳ ಪರಿಚಯ ನಿಮಗೆಲ್ಲ ಇದೆ. ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ, ಮತ್ತೆ ನೀವೆಲ್ಲ ಇದೆಲ್ಲ ನೋಡಿರ್ತೀರಿ, ನೀವೆಲ್ಲ ನೋಡಿರ್ತೀರಲ್ಲವ? ಈಗ ರಾಮಾಯಣ ಅಂತಂದ್ರೆ ಏನು? ನಮ್ಮಲ್ಲಿ ಸಾವಿರಾರು ರಾಮಾಯಣಗಳಿದಾವೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾವಿರಾರು ರಾಮಾಯಣಗಳಿದಾವೆ. ಅದರಲ್ಲಿ ಒಂದು ಹಳ್ಳಿ, ನಮ್ಮ ಹಳ್ಳಿ ಕಡೆ ಒಂದು ಮಜ್ಜಿಗೆ ರಾಮಾಯಣ ಅಂತ ಇದೆ. ಗೊತ್ತಾ ನಿಮ್ಗೆ ಯಾರಿಗಾರ? ಅಕ್ಕಿಗೆ ಮಜ್ಜಿಗೆ ಕೇಳಕ್ ಹೋಗಿದ್ದಂತ. ರಾಮನ ತಾಯಿ ಹೆಸರು ಗಂಡ್ಮಕ್ಳು ಹೇಳ್ಬೇಡ್ರಿ, ಈ ಕೌಶಲ್ಯ ಕರೆಕ್ಟ್. ಲಕ್ಷ್ಮಣ ತಾಯಿ ಹೆಸರು? ಲಕ್ಷ್ಮಣ ತಾಯಿ ಹೆಸರು ಅಲ್ಲ, ಸುಮಿತ್ರೆ ಕರೆಕ್ಟ್. ಭರತ ಮತ್ತು ಶತ್ರುಘ್ನ ತಾಯಿ ಹೆಸರು?
ಕೈಕೆ.
ಕೈಕೆ ಕರೆಕ್ಟ್. ದಶರಥ ಮಹಾರಾಜನ ಎಷ್ಟು ಜನ ಹೇಳ್ರಿ?
చెప్పాలంటే నీకు కాదు.
3 ಜನ. 4 ಜನ ಯಾರಪ್ಪ? ಇನ್ನೊಬ್ಬ ಯಾರು?
ಆ ಕಾಲದಲ್ಲೇ ಮೂರು
ಮೂರು ಜನ ಹೆಂಡ್ರು ಯಾರಿಗೆ? ಈಗ ಇಲ್ಲಿ ಮದುವೆ ಆದವ್ರು ನಿಮ್ ಗಂಡ್ಮಕ್ಳು, ನಿಮಗೆಲ್ಲ ಎಷ್ಟು ಜನ ಅದಾರಪ್ಪ? ಎಷ್ಟು ಜನ ಅದಾರ? ಒಬ್ರೇ, ಹೌದಲ್ಲ? ಮತ್ ನಿಮ್ಗೆಲ್ಲ ಒಬ್ರೇ ಯಾಕಂತ ಹೇಳ್ತೀನಿ ಆಮೇಲೆ. ನಿಮಗೆಲ್ಲ ಒಬ್ರೇ ಅಂತ ಯಾಕೆ ಹೇಳ್ತೀನಿ? ಅವನು ರಾಜ, ರಾಜನಾಗಿರ್ತಕ್ಕಂಥವನು ತನ್ನ ಪಟ್ಟದರ್ಶಿಯ ಜೊತೆಗೆ ಅನೇಕ ಉಪಪತ್ನಿಯರು ಹೊಂತಾ ಇದ್ರು. ಆ ರಾಮ ಯಾರಿಲ್ಲಿ? ರಾಮ ಯಾರು? ರಾಮನು ರಾಜನೇ, ದಶರಥ ಮಹಾರಾಜನ ಮಗ ತಾನೆ, ಅವನು ಕೂಡ ರಾಜನೇ. ಆದರೆ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸೀತೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಪರಸ್ಪರನ್ನ ಮಹಾದೇವಿ ಅಂತ ಕರೆದ. ಅದಕ್ಕೆ ರಾಮನಿಗೆ ಈ ದೇಶದಲ್ಲಿ ಮರ್ಯಾದ ಪುರುಷೋತ್ತಮ ಅಂತ ಕರೀತಾರೆ. ಮರ್ಯಾದ ಪುರುಷ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಭಾರತೀಯ ವೈವಾಹಿಕ ಕಾಯ್ದೆ, ನಿಮ್ಮ ಮ್ಯಾರೇಜ್ ಆಕ್ಟ್ ಏನು ಹೇಳ್ತದಪ್ಪ? ನಿಮ್ಮ ಮ್ಯಾರೇಜ್ ಆಕ್ಟ್ ಏನು ಹೇಳ್ತದೆ? ನೀವು ಯಾರು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಮನೆಗೆ ಕರ್ಕೊಂಡ್ ಬಂದಿರಲ್ಲ, ಅವಳಿಗೆ ನಿಮ್ಮ ಆಸ್ತಿಯಲ್ಲಿ ಹಕ್ಕುದಾರಳ, ಹೌದಲ್ಲ? ನಿಮ್ಮ ಆಸ್ತಿಗೆ ಹಕ್ಕುದಾರಳು ಯಾರು? ನಾಮಿನಿ ಯಾರಪ್ಪ? ಮದುವೆ ಆದ್ರೆ ಹೇಳ್ರಪ್ಪ, ನಿಮ್ಮ ಹೆಂಡತಿನೇ. ನೀವು ಎಂಥ ಶ್ರೀಮಂತರ ಇರಲಿ, ಎಂಥ ದೊಡ್ಡ ಅಧಿಕಾರಿನೇ ಇರಲಿ, ನೀವೇನಾದ್ರು ಬೇರೆ ಆಲೋಚನೆ ಮಾಡಿದ್ರೆ ಸಮಾಜದಲ್ಲಿ ಕೂಡ ಅದಕ್ಕೆ ಮಾನ್ಯತೆ ಇಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆಯ್ತಾ? ಇಲ್ಲ. ಅಂದ್ರೆ ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮನ ಮೂಲಕವಾಗಿ ಒಂದು ಸಂದೇಶವನ್ನು ಕೊಟ್ಟರು, ರಾಮ ಏಕಪತ್ನಿ ವೃತಸ್ಥ. ಅಕಸ್ಮಾತ್ ರಾಮ ನಮ್ಮಪ್ಪ ಮೂರು ಜನ ಮದುವೆ ಆಗ್ಯಾನ, ಇವನು ಆರು ಜನ ಮದುವೆ ಆಗಿದ್ರೆ ಇವನು ಯಾರು ಕೇಳ್ತಿರಲಿಲ್ಲ, ಯಾರು ಕೇಳ್ತಿದ್ರು? ಇವನು ಯಾರು ಪ್ರಶ್ನೆ ಮಾಡ್ತಿರಲಿಲ್ಲ. ಆದ್ರೆ ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕಾಯ್ತು, ರಾಮ ಏಕಪತ್ನಿ ವೃತಸ್ಥ. ರಾಮನ ಮೂಲಕ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟರು, ರಾಮ ಇಡೀ ಮರ್ಯಾದ ಪುರುಷೋತ್ತಮ ಅಂತ. ಅದನ್ನೇ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಮಹಾಕಾವ್ಯದ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶನ ಕೊಟ್ಟರು. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆದರ್ಶ ಯಾವುದಪ್ಪ, ಭಾರತೀಯ ಸಂಸ್ಕೃತಿಗೆ ಆದರ್ಶ ಯಾವುದಪ್ಪ ಅಂದ್ರೆ ಏಕಪತ್ನಿ ವೃತಸ್ಥ ಅಂತೇಳಿ ಅಂಬೇಡ್ಕರ್ ಅವರು ಭಾರತೀಯ ವೈವಾಹಿಕ ಕಾಯ್ದೆಯಲ್ಲಿ ಒಬ್ಬ ಪುರುಷನಿಗೆ ಒಬ್ಬ ಮಹಿಳೆ ಅಂತೇಳಿ ಆ ರಾಮಾಯಣದ ಆದರ್ಶವನ್ನು ಇಡೀ ಜಗತ್ತಿಗೆ ಕೊಟ್ಟರು. ಒಂದು ಕಾನೂನು ಮಾಡಿದರು, ಆ್ಯಕ್ಟ್ ಮಾಡಿದರು. ಇಂಥ ನೂರಾರು ಆದರ್ಶಗಳನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂಥ ಪುಣ್ಯಾತ್ಮನ ನೂತನ ದೇವಸ್ಥಾನ, ಹಾಗೆ ಮೂರ್ತಿ ಪ್ರತಿಷ್ಠಾಪನೆ, ಹಾಗೆ ಸ್ಥಿರಬಿಂಬ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷೀಕರಿಸಿದ್ರಿ. ವಿಶೇಷವಾಗಿ ನಮ್ಮ ಮುರಳಿಯವರು ಮತ್ತು ನಮ್ಮ, ನಿಮ್ಮ ಹೆಸರು ಮೋಹನ್ ಅವರು ಹೇಳಿದಾಗೆ ಈ ಒಂದು ಕಾರ್ಯಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸಹಾಯ ಮಾಡಿದಿರಿ, ಸಹಕಾರ ನೀಡಿದಿರಿ, ಅವ್ರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ತಟ್ಟಿ ನಾವು ಅಭಿನಂದನೆ ಸಲ್ಲಿಸೋಣ.